ಬೇಡುವೆನು ವರವನ್ನ ಕೊಡು ತಾಯಿ ಜನ್ಮವನ, ಕೊನೆ ತನಕ ಮರೆಯಲ್ಲ ಜೋಗಿ ಅಂದ. ಕಷ್ಟ ಅಂದ್ರೆ ಹೆಂಡ್ತಿದ್ದಂಗೆ ಅಂತೆ. ಸುಖ ಅಂದ್ರೆ ಏನು? ಸುಖ ಅಂದ್ರೆ ಹೆಂಡ್ತಿ ತಂಗಿದ್ದಂಗೆ ಅಂತ. ಆಗಾಗ ಬಂದು ಹೋಗ್ತಿರ್ತಾಳಲ್ಲ ಹೆಂಡ್ತಿ ತಂಗಿದ್ದಂಗೆ. ಬಸ್ ನಿಲ್ದಾಣದಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ, ಒಂದು ಗಂಡಸರಿಗೆ ಮತ್ತೊಂದು ಹೆಂಗಸರಿಗೆ, ಉಳಿದ ವಾಸನೆ ಎಲ್ಲ ಪ್ರಯಾಣಿಕರಿಗೆ ಅಂತ ಹೇಳ್ತಾರೆ. ಈ ಪಾಪಿ ದುನಿಯಾ ಅವನಿಗೆ ಮುಂದೆ ಕಾಡು ಹೇಳಕ್ ಬರ್ತಾ ಇಲ್ಲ. ಇಳಿದು ಬಾ ತಾಯೇ ಇಳಿದು ಬಾ, ಅರನ ಜಡೆಯಿಂದ ಹರಿಯ ಮುಡಿಯಿಂದ ಇಳಿದು ಬಾ, ಇಳಿದಿಳಿದು ಬಾ.
ಅಂದ್ರೆ ನಿಮ್ಮ ಜೀವನ ಶೈಲಿ ಹೇಗಿದೆ, ಹೇಗಿತ್ತು, ಈಗ ಹೇಗಿದೆ? ನೀವು ಬಂದಿದ್ದೆಲ್ಲಿಂದ, ಹುಟ್ಟಿದ್ದೆಲ್ಲಿಂದ, ಏನ್ ಮಾಡಿದ್ರಿ, ಎಲ್ಲಿಂದ, ಯಾವಾಗ ಮೈಸೂರಿಗೆ ಬಂದ್ರಿ?
ಜೀವನ ಯಾರು? ನಾನು ನಮ್ಮೂರಲ್ಲಿ ಶೆಟ್ಟಿಗುಂಡನಹಳ್ಳಿ ಅಂತ, ನನ್ನ ಜಗಳೂರ ಹತ್ರ. ನಾನು ಒಬ್ಬ ರೈತನ ಮಗ. ನಮ್ಮ ತಂದೆಗೆ 11 ಜನ ಮಕ್ಕಳು, ಅದರಲ್ಲಿ 8ನೇ ನಾನು. ಅಂದರೆ ನಮ್ಮ ಹಳ್ಳಿನಲ್ಲೆಲ್ಲ ಈ ಸ್ಕೂಲಿಗೆ ಹಾಕು, ಈ ಸ್ಕೂಲಿಗೆ ಹಾಕು, ಸೇರಿಸೋ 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 ಅಂತ. ಅದ್ರಾಗ ಇದ್ದಿದ್ರಲ್ಲಿ ನಮ್ಮೂರಲ್ಲಿ ನಾವು ಒಂದು ಸ್ವಲ್ಪ ಶ್ರೀಮಂತರು. ಆಗ ನಮ್ಮ ತಂದೆಗೆಲ್ಲ ತಲೆ ತಿಂದರೆ, ಇವನಾರ ಒಂಚೂರು ಚುರುಕದಾನೆ, ಇವನಾರ ಸೇರಿಸೋ ಶಾಲೆಗೆ ಅಂತ. ಆವಾಗ ಸೇರಿಸಿದ್ದಾರೆ ಅವಾಗ. ಯಾಕಂದರೆ ನಮ್ಮೂರಲ್ಲಿ 8ನೇ ಕ್ಲಾಸ್ 9ನೇ ಕ್ಲಾಸ್ ಲಾಸ್ಟ್, ಅಲ್ಲಿಂದ ಮತ್ತೆ ಮುಂದಕ್ಕೆ ಓದಿಸ್ತಿದ್ದಿಲ್ಲ. ಓದಿದರೆ ಕೆಟ್ಟ ಬುದ್ಧಿ ಅಂತ, ಕೆಡುಕು ಮಾಡ್ತಾರೆ ಊರಿಗೆ ಅಂತ ಆ ಭಾವನೆ ಇತ್ತು ನಮ್ಮೂರಲ್ಲಿ. ಆಮೇಲೆ ನಾನು SLC ಮೊದಲು ಪಾಸಾದೆ. ನನ್ನ ನಂತರ ತುಂಬ ಜನ ಈಗ ಓದಿದ್ದಾರೆ SLC. ಆಮೇಲೆ BA ಮುಗಿಸಿದೆ ಜಗಳೂರಲ್ಲಿ, ದಾವಣಗೆರೆಯಲ್ಲಿ LLB ಮಾಡಿದೆ. ನಾನು ಎಲ್ಲಿದ್ದರೂ ನಾನು ಹಾಗೆ ಕಾಣಬೇಕು, ನಾನು ಎದ್ದು ಕಾಣಬೇಕು, beml Kampalappa ಅಂದರೆ ಹೈಲೈಟ್ ಆಗಬೇಕು, ಆ ಥರದ್ದೊಂದು ಭಾವನೆನು. ಅಲ್ಲಿ ಸ್ಕೂಲಲ್ಲಾದ್ರೂ ಅಷ್ಟೇ, ಅಂದರೆ ಕಬಡ್ಡಿ, ಕ್ರಿಕೆಟು. ಅಲ್ಲಿ ಕ್ರಿಕೆಟ್ ಇರಲಿಲ್ಲ, ನಾನು ಚಿಕ್ಕರಿದ್ದಕ್ಕಿಲ್ಲಿಗೆ ಕ್ರಿಕೆಟ್ ಇರಲಿಲ್ಲ, ಕಬಡ್ಡಿ, ಖೋಖೋ ಅದೆಲ್ಲ ಆಡ್ತಾಯಿದ್ದೆ. ಆಮೇಲೆ ರನ್ನಿಂಗ್ ರೇಸು ಅದೆಲ್ಲ ಮಾಡ್ತಾಯಿದ್ದೆ. ಆಮೇಲೆ LLB ಬಂದೆ, ಅಲ್ಲೆಲ್ಲ ಸ್ವಲ್ಪ ಚೆಸ್ಸು, ಕೇರಮ್ನಲ್ಲೆಲ್ಲ ಪ್ರಥಮ ಬಹುಮಾನ ಪ್ರಥಮ ಬಹುಮಾನ ಅಂತ. ಕೇರಮ್ ಅಂದರೆ ತುಂಬ ಇಷ್ಟ ನನಗೆ, ಚೆಸ್ ಅಂದರೆ ತುಂಬ ಇಷ್ಟ. ಆಮೇಲೆ ಮೈಸೂರಿಗೆ ಬಂದೆ, ಕ್ರಿಕೆಟ್ ಜಾಸ್ತಿ ಆಯಿತು. ಯಾಕಂದರೆ ಅದೇನೋ ಹುಚ್ಚೋದು ಕ್ರಿಕೆಟ್ ಆಡೋದು. ಆಮೇಲೆ ಎಲ್ಲೆಲ್ಲೋ ಟೂರ್ನಮೆಂಟ್ಗೆಲ್ಲ ಹೋಗ್ತಾ ಇರೋದು ಸುಮ್ಮನೆ. ಹಾಗೆ ಎಲ್ಲರೂ ಮನೆಯಲ್ಲಿ ಮಕ್ಕಳು ಕ್ರಿಕೆಟ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರೆ, ನಾನು ನನ್ನ ಮಕ್ಕಳಿಗೆ ನಾನು ಕ್ರಿಕೆಟ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ದೆ ನಾನು. ಉಲ್ಟಾ ನಮ್ಮದು.
ಓಕೆ,
<laughs>
ಈ ತರ ನಿಮ್ಮ ಜರ್ನಿ.
ಯಾಕೆ ಅಂತಂದರೆ ನನಗೆ ಕ್ರಿಕೆಟ್ ಆಡೋದ್ರಿಂದ 3 ಅವರ್ಸು ಮೆಡಿಟೇಷನ್ ಸಿಗುತ್ತೆ, ನಮ್ಗೆ ಎಕ್ಸಸೈಸ್ ಸಿಗುತ್ತೆ ಅನ್ನೋದಕ್ಕಿಂತ ಅಲ್ಲಿ ಬ್ಯಾಟು ಬಾಲ್ ಬಿಟ್ಟರೆ ಏನು ಸಿಗಲ್ಲ ನಮಗೆ. ಆಮೇಲೆ ನಾನು 24, 25 ವರ್ಷದ ಜೊತೆಗೆ ಹೋಗ್ತೀನಲ್ಲ, ಆವಾಗ ನನಗೆ ಅಷ್ಟೇ ವಯಸ್ಸು ಅಂತ ನಾನು ತಿಳ್ಕೊಂತೀನಿ. ನಮ್ಗೆ ಯಾಕೆ ಏಜ್ ಆಗಿದೆ ಅಂತ ತಿಳ್ಕೊಬೇಕು. ಆಮೇಲೆ ನನ್ನ ವಯಸ್ಸಿನ ಜೊತೆಗೆ ಹೋಗ್ಬಿಟ್ರೆ BP ಎಷ್ಟು, ಶುಗರ್ ಎಷ್ಟು, ಯಾವ ಡಾಕ್ಟರ್ ಹತ್ರ ತೋರಿಸ್ತೀಯಾ, ಯಾವ ಆಸ್ಪತ್ರೆ ತೋರಿಸ್ತೀಯಾ ಅಂತಾರೆ. ಈ ಥರ
ಇದು ನಿಮ್ಮ ಲೈಫ್ ಜರ್ನಿ.
ಹೌದು.
ಈಗ ನೀವು Junior Pranesh ಅಂತಾನೆ ಹೆಸರುವಾಸಿ ಆಗಿದ್ದೀರಾ. ಪ್ರಾಣೇಶ್ ಅವರು ನಿಮ್ಮನ್ನ ನೋಡಿದಾಗ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ?
ಅವರು ಏನೆಲ್ಲ ಮಾಡ್ತಾರಪ್ಪ ಏನಾದ್ರು ಒಂದು ಕಡೆ ಅಂತ ಹೇಳ್ತಾರೆ, ಅಷ್ಟೇ ಹೇಳ್ತಾರೆ.
ಅಷ್ಟೇ. ಬೆಂಬಲ ಅಂತೂ ಕೊಡ್ತಾರೆ.
ಅವರು ಅಲ್ಲ ಬೆಂಬಲ ಕೊಡ್ತಾರೆ ಅವರು. ಆ ಥರದ ಮನುಷ್ಯ ಅಲ್ಲ ಅವರು, ಲೆಜೆಂಡ್ ಅವರು. ಇಡೀ ಕರ್ನಾಟಕದಲ್ಲೇ ತುಂಬ ಹೆಸರುವಾಸಿ ಅವರು ಅವರೆಲ್ಲ. ಹಾಗಾಗಿ ಯಾಕಂದರೆ ನಗ್ಸೋದು ತುಂಬ ಕಷ್ಟ. ನಾವು ಹೋಗಿ ನಗಿಸ್ತು ಅಂದರೆ ನಮ್ಮನ್ನೊಂಥರ ಅಪಹಾಸ್ಯವಾಗಿ ನೋಡ್ತಾರೆ. ಆಮೇಲೆ ಈ ಥರ ಡ್ರೆಸ್ ಹಾಕೋದಲ್ಲ, ನಾನು ಅಂದ್ಕೊಂಡಿದ್ದೀನಿ ಒಂದು ಆ ತಾಕತ್ತಿದ್ರೆ ಹಾಕ್ಬೇಕು ಡ್ರೆಸ್. ಅಂದರೆ ನಮ್ಮ ತಲೆನಲ್ಲಿ ತುಂಬ ತುಂಬ್ಕೊಂಡ್ರೆ, ನಮ್ಮ ಗುರುಗಳು ಹೇಳ್ತಾರಲ್ಲ ಪುಸ್ತಕ ಓದೋದು ಅಂತ, ಆ ಥರ ಪುಸ್ತಕ ಓದೋಕೆ ಶುರು ಮಾಡಿದೆ ನಾನು. ಅವಾಗ ಅಲ್ಲಿ ಓದ್ತಾ ಓದ್ತಾ ಹೋದ ನನಗೆಲ್ಲ ವಿಷಯಗಳು ತುಂಬ ಸಿಕ್ತು ಅಲ್ಲಿ. ಈಗ ಬೀಚಿಯವ್ರಿಗೆ ಯಾರೋ ಪ್ರಶ್ನೆ ಕೇಳ್ತಾನೆ, ಕಷ್ಟ ಅಂದ್ರೇನು ಸುಖ ಅಂದ್ರೇನು ಅಂತ ಕೇಳ್ತಾನೆ. ಬೀಚಿಯವ್ರು ಹೇಳ್ತಾರೆ, ಕಷ್ಟ ಅಂದರೆ ಹೆಂಡ್ತಿದ್ದಂಗೆ ಅಂತೆ, ಸುಖ ಅಂದ್ರೇನು? ಸುಖ ಅಂದರೆ ಹೆಂಡ್ತಿ ತಂಗಿದ್ದಂಗೆ ಅಂತ, ಆಗಾಗ ಬಂದು ಹೋಗ್ತಿರ್ತಾಳಲ್ಲ ಹೆಂಡ್ತಿ ತಂಗಿದ್ದಂಗೆ. ಅವರು ಆಶಾತ್ಮಕವಾಗಿ ಉತ್ತರ ಕೊಡ್ತಿರ್ತಾರೆ. ಇನ್ನೊಬ್ಬ ಯಾರೋ ಕೇಳ್ತಾನೆ ಬೀಚವ್ರಿಗೆ, ಸರ್ ದಪ್ಪಗಿರಾಳ ಮದುವೆ ಆದ್ರೆ ಒಳ್ಳೇದು, ತೆಳ್ಳಗಿರಾಳ ಮದುವೆ ಆದ್ರೆ ಒಳ್ಳೇದು, ಕಪ್ಪಗಿರಾಳ ಮದುವೆ ಆದ್ರೆ ಒಳ್ಳೇದು, ಬೆಳ್ಳಗಿರಾಳ ಮದುವೆ ಆದ್ರೆ, ಉದ್ದಕ್ಕಿರಾಳ ಮದುವೆ ಆದ್ರೆ ಒಳ್ಳೇದು, ಎತ್ತರವಾಗಿರಾಳ ನಾವು ಕುಳ್ಳುಕಿರಾಳ ಮದುವೆ ಆದ್ರೆ ಒಳ್ಳೇದು. ಅದಕ್ಕೆ ಬೀಚಿಯವ್ರು ಹೇಳ್ತಾರೆ, ಮದುವೆ ಆಗೋದು ಒಳ್ಳೇದು ಅಂತ ಯಾರು ಹೇಳಿದ್ದು ನಿಮಗೆ ಅಂತಾರೆ.
ಒಟ್ ಮದ್ವೆ ಆಗೋದೇ ಕೆಟ್ಟದ್ದು.
ಆ ಥರ ಹೇಳ್ತಾ ಹೋಗ್ತಾರೆ. ಅದ್ರ ಜೊತೆಗೆ ನನ್ನ ನನ್ನ ಸೃಜನಶೀಲ ಆಸೆ ಇದೆಯಲ್ಲ, ಅದು ನನಗೆ ತುಂಬ ಕೆಲವು ಕಡೆಲ್ಲ ಒಂದು ಯಾವುದೋ ಒಂದು ಸಾರ್ ಅದೇ ಶೌಚಾಲಯದ ಬಗ್ಗೆ ಹೇಳ್ತಿದ್ರಲ್ಲ ಅದನ್ನ ಹೇಳಿ ಅಂತ ನಾನು ಒಂಥರ ಒಂದೊಂದು ಕ್ಲಿಪ್ ಮಾಡ್ಕೊಂಡಿದ್ದೀನಿ ನಂದು. ಅದರಲ್ಲಿ ಆ ಆಸೆ ಹೇಳಿದಾಗ ನನಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಅಲ್ಲಿ ತುಂಬ ಜನ ನಗ್ತಾರೆ. ಈಗ ಶೌಚಾಲಯದ ಬಗ್ಗೆ ವೇದಿಕೆ ಮೇಲೆ ಮಾತಾಡಬಾರ್ದು ಅಂತ ಹೇಳ್ತಾರೆ, ತುಂಬ ಕೆಟ್ಟ ಪದ ಅಂತ ಹೇಳ್ತಾರೆ. ಆದರೆ ನಮ್ಮ ದುಂಡಿರಾಜರವರು ಶೌಚಾಲಯದ ಬಗ್ಗೆ ತುಂಬ ಸೂಕ್ಷ್ಮವಾಗಿ ಆಸೆ ವ್ಯಕ್ತಪಡಿಸ್ತಾರೆ. ಬಸ್ ನಿಲ್ದಾಣದಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ, ಒಂದು ಗಂಡಸರಿಗೆ ಮತ್ತೊಂದು ಹೆಂಗಸರಿಗೆ, ಉಳಿದ ವಾಸನೆಯೆಲ್ಲ ಪ್ರಯಾಣಿಕರಿಗೆ ಅಂತ ಹೇಳ್ತಾರೆ. ಅದೇ ಥರ ನನ್ನ ಜೀವನದಲ್ಲಿ ನಡೆದಂಥ ಒಂದು ಚಿಕ್ಕ ಘಟನೆ ಶೌಚಾಲಯದ ಬಗ್ಗೆ. ನಾನು ಚಿತ್ರದುರ್ಗದಿಂದ ರಾತ್ರಿ 10:30 ಬಸ್ ಹತ್ಕೊಂಡು ಕೂತ್ಕೊಂಡೆ. ಮೈಸೂರಿಗೆ ಬಂದಾಗ ಬೆಳಗಿನ ಜಾವ 6:30 ಆಗಿತ್ತು. ಬಸ್ ಇಳಿದ ತಕ್ಷಣ ನನ್ನ ನಿತ್ಯ ಕರ್ಮಗಳನ್ನು ಮುಗಿಸುವಂಥ ಒಂದು ತುರ್ತು ಸಂದರ್ಭ. ಅತ್ತಿತ್ತ ಕಣ್ಣಾಯಿಸಿ ಯಾವುದೇ ಶೌಚಾಲಯ ಕಾಣಲಿಲ್ಲ. ಸ್ನೇಹಿತರೆ, ನೀವು ನಿಮ್ಗಾದ್ರೂ ಅಷ್ಟೇ, ಯಾವುದೇ ಬಸ್ ನಿಲ್ದಾಣದಲ್ಲಿ ನಿಂತ್ಕೊಂಡು ಶೌಚಾಲಯ ಹುಡ್ಕ ಅಗತ್ಯ ಇಲ್ಲ. ವಾಸನೆ ಕಡೆ ಬರ್ತದೆ ಅಷ್ಟು ದೂರ ನಡ್ಕೊಂಡು ಹೋದ್ರೆ ಸಾಕು, ನಮ್ಗೆ ಶೌಚಾಲಯ ಸಿಗ್ತದೆ. ಅದೇ ಥರ ಬರ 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 ನಾವು ಹೋದೆ, ಅಲ್ಲಿ ದ್ವಾರಪಾಲಕ ಅಡ್ಡ ಕೈ ಹಾಕ್ದೆ. ಏನಪ್ಪ ನಿನ್ನ ಸಮಸ್ಯೆ, 5 ರೂಪಾಯಿ ಕೊಡ್ಬೇಕು ತಗಂದೆ. ಮತ್ತೊಂದು ಕಂಡೀಷನ್ ಹಾಕ್ದೆ ಅವನು, ಸರ್ ನಿಮ್ಗೆ ಹಾಡು ಹೇಳಕ್ಕೆ ಬರುತ್ತಾ ಸರ್? ಯಾಕಪ್ಪ ಅಂದೆ. ಹಾಡು ಹೇಳಕ್ಕೆ ಬರುತ್ತಾ ಅಂದ. ಯಾಕೆ ಅಂದೆ. ಸರ್ ನಮ್ಮ ಟಾಯ್ಲೆಟ್ ಡೋರ್ಗೆ ಬೋಲ್ಟ್ ಇಲ್ಲ ಸರ್, ನೀವು ಹಾಡು ಹೇಳಿಲ್ಲ ಡೋರ್ ತಳ್ತಾ ಸರ್. ನಾನು ಒಳಗಡೆ ಪ್ರವೇಶ ಮಾಡಿದೆ, ಅಲ್ಲಿ 15ರಿಂದ 20 ಜನ ಸಾಲುಗಟ್ಟಿ ನಿಂತಿದ್ದಾರೆ. ಅಲ್ಲಿ ಹಾಡುಗಳು ಕೇಳಿ ಬರ್ತದೆ. ಯಾವ ಥರದ ಹಾಡುಗಳು ಅಂದರೆ ಸಂಕಷ್ಟದ ಹಾಡುಗಳು, ವೇದನೆ ಹಾಡುಗಳು ಕೇಳಿ ಬರ್ತದವೆ. ನಾನು ಒಳಗಡೆ ಪ್ರವೇಶ ಮಾಡಿದಾಗ ಒಂದು ಹಾಡು ಕೇಳಿ ಬರ್ತಾ ಇತ್ತು, ಈ ಪಾಪಿ ದುನಿಯಾ ಹ್ಮ್ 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 ಹ್ಮ್. ಅವನಿಗೆ ಮುಂದೆ ಕಾಡು ಹೇಳಕ್ ಬರ್ತಾ ಇಲ್ಲ, ಆ ಡೇಳೆಲ್ಲನೂ ಡೋರ್ ತಳ್ತಾರೆ. ನಾನು ಸ್ವಲ್ಪ ಮುಂದಕ್ಕೆ ಹೋದೆ. ಬೇಡುವೆನು ವರವನ್ನ ಕೊಡು ತಾಯಿ ಜನ್ಮವನ, ಕೊನೆ ತನಕ ಮರೆಯಲ್ಲ ಜೋಗಿ ಅಂದ. ನೋಡಿ, ನಾವು ಹಾಡು ಹೇಳುವಾಗ ಎಲ್ಲರಾಗಿ ಸಾಮಾನ್ಯವಾಗಿ ಹೇಳ್ಬೋದು, ಆದ್ರೆ ಶೌಚಾಲಯದ ಹಾಡು ಹೇಳುವಾಗ ಒತ್ತಕ್ಷರ ಹಾಕಿ ಹೇಳ್ಬೇಕು ನಾವು. ಹಾಗೆ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದೆ, ಯಾರೋ ಸೋರುತ್ತಿಹುದು ಮನೆಯ ಮಾಳಿಗೆ. ಸಾಕ್ತಾ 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 ಹೋದೆ, ನನ್ನ ಸರದಿನೂ ಬಂದ್ಬಿಡ್ತು. ನನಗೆ ಯಾವ ಹಾಡು ಹೇಳ್ಬೇಕಂತ ತೋತ್ಲಿಲ್ಲ. ಕೊನೆಗೆ ಥಟ್ ಅಂತ ತಲೆಗೆ ಹೊಡ್ಕೊಂಡು ಯಾವುದೋ ಒಂದು ಬಂತು ನೆನಪಿಗೆ. ಇಳಿದು ಬಾ ತಾಯೇ ಇಳಿದು ಬಾ, ಅರನ ಜಡೆಯಿಂದ ಹರಿಯ ಮುಡಿಯಿಂದ ಇಳಿದು ಬಾ, ಇಳಿದಿಳಿದು ಬಾ. ಈ ಥರ ನಾನು ಸ್ವಲ್ಪ ಕ್ಲಿಪ್ ಕ್ಲಿಪ್ ಮಾಡ್ತಾ ಹೋಗಿ ಆ ಥರ ಎಲ್ಲ ಮಾಡ್ತಾ ಹೋಗಿ.